Darshan ಕೇಸ್ನಲ್ಲಿ S P P ಬದಲಾವಣೆಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. S P P ಬದಲಾವಣೆಗೆ ಸಿಎಂ ಮೇಲೆ ತೀವ್ರ ಒತ್ತಡ ಹಾಕಲಾಗ್ತಾ ಇದೆ. ಸಂಪುಟ ಸಚಿವರಿಂದಲೇ S P P ಬದಲಾವಣೆಗೆ ಪಟ್ಟು. ಮೂರು ದಿನಗಳ ಹಿಂದೆ ಪ್ರಸನ್ನಕುಮಾರ್ ನೇಮಿಸಿತ್ತು ಸರ್ಕಾರ. ಪ್ರಾಸಿಕ್ಯೂಷನ್ಗೆ ಬಲ ತಂದುಕೊಟ್ಟಿತ್ತು ಪ್ರಸನ್ನಕುಮಾರ್ ಅವರ ನೇಮಕ. ಹತ್ತು ವರ್ಷ ಸಿಬಿಐ, ಇಡಿ, ಎನ್ಐಎ ಪ್ರಕರಣಗಳಲ್ಲಿ ಅನುಭವ ಇದೆ. ಈಗ ಏಕಾಏಕಿ ಬದಲಾವಣೆಗೆ ಒತ್ತಡ ಕೇಳಿ ಬರ್ತಾ ಇದೆ. ಯಾಕೆ ಈ ಒತ್ತಡ? ಹಾಗಾದ್ರೆ ಸಿದ್ದರಾಮಯ್ಯ ಅವರು ಈ ಒತ್ತಡಕ್ಕೆ ಮಣದ್ರ? ಇದುವರೆಗೆ ಪ್ರಕರಣದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಸಿದ್ದರಾಮಯ್ಯ. ಯಾರ ಮಾತನ್ನೂ ಕೇಳೋದಿಲ್ಲ ಪ್ರಸನ್ನಕುಮಾರ್, ಹಾಗಾಗಿ ಬದಲಾವಣೆ ಮಾಡಿ ಅಂತ ಸಚಿವರೊಬ್ಬರು ಒತ್ತಡ ಹಾಕ್ತಾ ಇದ್ದಾರಂತೆ. ಈಗಾಗಲೇ ಬೇರೆ ವಕೀಲರನ್ನ ಸಂಪರ್ಕಿಸೋ ಪ್ರಯತ್ನ ಆಗಿದೆ. darshan ಕೇಸ್ನಲ್ಲಿ S P P ಬದಲಾವಣೆ ವದಂತಿಯ ಬಗ್ಗೆ ಪೊಲೀಸರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ತನಿಖಾ ತಂಡದಲ್ಲಿ ತೀವ್ರ ಬೇಸರ ಮತ್ತು ಆತಂಕ ಶುರುವಾಗಿದೆ. ಪ್ರಸನ್ನಕುಮಾರ್ ನೇಮಕದಿಂದ ಒಂದ್ ರೀತಿ ಉತ್ಸಾಹ ಇತ್ತು ತಂಡದಲ್ಲಿ. ಬದಲಾವಣೆ ವದಂತಿ ಯಾವಾಗ ಕಿವಿಗೆ ಬೀಳ್ತೋ ಆಗ್ಲೇ ಆಘಾತ ಆಗಿದೆ. ಇಷ್ಟು ದಿನ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ತನಿಖೆ ನಡೀತಾ ಇತ್ತು. ಎಲ್ಲದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಯಾಕೆ ಅಂದ್ರೆ ಮೂರ್ ದಿನ ಆಗಿದೆ ನೇಮಕ ಮಾಡಿ, ಈಗ ಏಕಾಏಕಿ ಒತ್ತಡ ತರ್ತಾ ಇರೋದು ಯಾಕೆ? ಎಕ್ಸಾಕ್ಟ್ ಕಾರಣ ಏನು? ಏನು ಏನು ವಿಷಯಕ್ಕೆ ಇಷ್ಟೊಂದು ಒತ್ತಡ ಹಾಕ್ತಾ ಇದ್ದಾರೆ?
ಭಾವನಾ, ಎಲ್ಲ ಒಂದ್ ಕಡೆ ಪ್ರಸನ್ನ ಕುಮಾರ್ ನೇಮಕಕ್ಕೆ ಒಂದಷ್ಟು ಒಳಗೊಳಗೆ ಒತ್ತಡಗಳಂದ್ರೆ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ವರ್ಗ ಒತ್ತಡಗಳು ಹೆಚ್ಚಾಗ್ತಿರುವಂಥದ್ದೇ ಅವರ ಒಂದು ಏನೋ ಖಡಕ್ನೆಸ್ಸೇ ಕಾರಣ ಅಂತ ಒಂದು. ಯಾಕೆಂದ್ರೆ ಈ darshan ಮತ್ತೆ ಅಂಡ್ ಗ್ಯಾಂಗ್ ಈ ಕೇಸ್ನಲ್ಲಿ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಪಿ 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 ಆಗಿ ಪ್ರಸನ್ನ ಕುಮಾರ್ ಮುಂದುವರೆದ್ರೆ ಅನ್ನುವಂಥದ್ದನ್ನ ಅರಿತುಕೊಂಡಂತ ಕೆಲವರು ಅಂದ್ರೆ darshan ನ ಬಚಾವ್ ಮಾಡಬೇಕು ಅಂತೇಳಿ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಕಂಟಿನ್ಯೂಸ್ ಆಗಿ ಸಿ ಎಂ ಸಿದ್ದರಾಮಯ್ಯ ಮತ್ತೆ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಾ ಇರುವಂತ ಒಂದು ಗ್ಯಾಂಗ್ ಏನಿದೆ, ಅದರಲ್ಲಿ ವಿಶೇಷವಾಗಿ ಒಬ್ಬ ಸಚಿವರು ಸೇರಿದಂತೆ ಹಲವಾರು ರಾಜಕಾರಣಿಗಳೇನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಿದ್ದಾರೆ, ಆ ಒತ್ತಡವನ್ನು ಮುಂದುವರೆದಿರುವಂತದ್ದು. ಕೊನೆಯ ಪಕ್ಷ ನೀವು darshan ಬಚಾವ್ ಮಾಡ್ಲಿಕ್ಕೆ ಈ ಹಂತದಲ್ಲಿ ಅರೆಸ್ಟ್ ಮಾಡೋ ವಿಚಾರದಲ್ಲಿ ಬಚಾವ್ ಮಾಡ್ಲಿ ಮಾಡ್ಲಿಲ್ಲ ಆದ್ರೆ ಎಸ್ ಪಿ ಪಿ ಅನ್ನಾದ್ರೂ ಬದಲಾವಣೆ ಮಾಡಿ. ಯಾಕೆಂದ್ರೆ ಒಂದ್ ವೇಳೆ Prasanna Kumar S P P ಆಗಿ ಮುಂದುವರೆದಿದೆ ಅದಲ್ಲಿ ಮುಂದಿನ ಹಂತದಲ್ಲಿ ಒಂದು ಬೇಲ್ನ ವಿಚಾರದಲ್ಲಾಗ್ಲಿ ಅಥವಾ ಟ್ರಯಲ್ ವಿಚಾರದಲ್ಲಾಗ್ಲಿ darshan ಅಂಡ್ ಗ್ಯಾಂಗ್ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬದಲಾವಣೆ ಮಾಡಿ ಅಂತೇಳಿ ಒತ್ತಡವನ್ನು ಹಾಕಿದಂತೆ ಕಾಣ್ತಾ ಇರುವಂತದ್ದು. ಅದಕ್ಕೆ ಸಿ ಸರ್ಕಾರ ಮಣಿದಿದೆಯಾ ಅನ್ನುವಂಥ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಿರುವಂಥದ್ದು. ಕಾರಣ ಏನಂದ್ರೆ ನಿನ್ನೆ ಅಡ್ವೊಕೇಟ್ ಜನರಲ್ ಶಶಿಕಾಂತ್ ಶೆಟ್ಟಿ ಅವರು ಕೂಡ ಕೆಲವು ವಕೀಲರ ಜೊತೆ ಸಂಪರ್ಕಿಸಿ ನೀವು ಈ ಕೇಸಲ್ಲಿ ಅಂದ್ರೆ ಎಸ್ ಪಿ ಪಿ ಆಗಿ ಅಂತೇಳಿ ಅವ್ರ ಜೊತೆ ಮಾತನಾಡಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಬಿ ಎನ್ ಜಗದೀಶ್ ಅಥವಾ ಭಾನುಪ್ರಕಾಶ್ ಅವರು ಈ ಒಂದು ಪ್ರ ಈ ಒಂದು ಪ್ರಕರಣದಲ್ಲಿ ಎಸ್ ಪಿ ಪಿ ಆಗಿ ನೇಮಕ ಮಾಡುವಂತ ಸಾಧ್ಯತೆಗಳಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಇದು ಒಂದ್ ಕಡೆ ಈ ವದಂತಿಗಳು ಬಂದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ತೀವ್ರವಾದಂತಹ ಬೇಸರವನ್ನು ವ್ಯಕ್ತಪಡಿಸಿದೆ. ಯಾಕೆಂದ್ರೆ ಇದೇ ಪೊಲೀಸ್ ಇಲಾಖೆ ಅಂದ್ರೆ ತನಿಖೆ ಮಾಡ್ತಾ ತನಿಖಾಧಿಕಾರಿಗಳ ಮತ್ತೆ ಹಿರಿಯ ಅಧಿಕಾರಿಗಳ ಒಂದು ಸಲಹೆ ಮೇರೆಗೆ ಅಂದ್ರೆ ಶಿಫಾರಸಿನ ಮೇರೆಗೆ ಪ್ರಸನ್ನ ಕುಮಾರ್ ಅವರು ಅಂದ್ರೆ ಆಯ್ಕೆ ಮಾಡಲಾಗಿತ್ತು. ಯಾಕೆಂದ್ರೆ ಪ್ರಸನ್ನ ಕುಮಾರ್ ಅವರು ಬಂದದ್ದೇ ಆದಲ್ಲಿ ಈ ಪ್ರಕರಣದಲ್ಲಿ ಮುಂದೆ ಈ ಕೇಸನ್ನ ತುಂಬಾ ಎಫೆಕ್ಟಿವ್ ಆಗಿ ಕೋರ್ಟ್ನಲ್ಲಿ ವಾದಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಒಂದು ವಿಚಾರದಲ್ಲಿ ಮಾಡಲಾಗಿತ್ತು.
ಅಲ್ಲ, ಈಗ ಈಗ ಬದಲಾವಣೆಗೆ ಸಿದ್ದರಾಮಯ್ಯ ಕಡೆಯಿಂದ ಓಕೆ ಇದೆಯಾ? ಸಿದ್ದರಾಮಯ್ಯ ಯಾವುದೇ ಹಸ್ತಕ್ಷೇಪ ಮಾಡೋದಕ್ಕೆ ಬಿಡೋದಿಲ್ಲ ಅಂತಾನು ಹೇಳಿದ್ರು. ಕೆಲವರು ಮೇಲಿಂದ ಮೇಲೆ ಒತ್ತಡ ತರ್ತಾ ಇದ್ದಾಗ ಅವ್ರಿಗೂ ಒಂದು ವಾರ್ನಿಂಗ್ ಕೊಟ್ಟಿದ್ರು, ಇದ್ರ ಬಗ್ಗೆ ತಲೆ ಹಾಕಬೇಡಿ ಅಂತ. ಏಕದಮ್ ಏನ್ ಬದಲಾಯಿತು? ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಓಕೆ ಆಗಿದೆಯಾ ಇದು?
ಭಾವನಾ, ಅಂದ್ರೆ ಸಿದ್ದರಾಮಯ್ಯ ಅವರು ಈ ಒತ್ತಡಕ್ಕೆ ಮಣಿದಿದ್ದಾರಾ ಇಲ್ವಾ ಅನ್ನುವಂಥದ್ದು ಒಂದು ಖಚಿತವಾಗ್ ಖಚಿತವಾಗ್ತಾ ಇಲ್ಲ. ಆದರೆ ಒತ್ತಡ ಹಾಕುವಂತ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥದ್ದು. ಜೊತೆಗೆ ಎಲ್ಲ ಒಂದ್ ಕಡೆ ಅಡ್ವೊಕೇಟ್ ಜನರಲ್ ಅವರು ಕೆಲವರನ್ನ ಸಂಪರ್ಕ ಮಾಡುವ ಮೂಲಕ ಈ ಕೇಸಲ್ಲಿ ನೀವು ಎಸ್ ಪಿ ಪಿ ಆಗಿ ಅನ್ನುವಂಥ ಒಂದು ಪ್ರಯತ್ನಗಳಾಗ್ತಿದೆ ಅನ್ನುವಂಥದ್ದೇನಿದೆ, ಅದು ಈ ಒಂದು ಏನು ಈ ಒಂದು ಎಸ್ ಪಿ ಪಿ ಬದಲಾವಣೆಗೆ ಒಂದು ಪ್ರಯತ್ನಗಳು ಮುಂದುವರೆದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಆದರೆ ಅಂತಿಮವಾಗಿ ಸಿ ಎಂ ಅವರು ಒಪ್ಕೊಳ್ಬೇಕು. ಯಾಕೆಂದ್ರೆ ಈ ಕೇಸ್ನಲ್ಲಿ ಎಷ್ಟು ಕ್ರಿಯಾಲಿಟಿ ಇದೆ, ಯಾವ ಎಷ್ಟರ ಮಟ್ಟಿಗೆ ಅವರು ಹಲ್ಲೆಯನ್ನು ಮಾಡಿದರೆ, ಈ ಕೇಸಲ್ಲಿರುವಂಥ ಸಾಕ್ಷಿಗಳೇನು ಅನ್ನುವಂಥದ್ದನ್ನ ತನಿಖಾಧಿಕಾರಿಗಳು, ಕಮಿಷನರ್ ಕೂಡ ಸಿ ಎಂ ಅವರಿಗೆ ಬ್ರೀಫ್ ಮಾಡಿದ್ದಾರೆ. ಹಾಗಾಗಿ ಇದೊಂದು ತುಂಬಾ ಹೀನವಾದಂಥ ಕೃತ್ಯ ಆಗಿರುವಂಥದ್ದು. ಹಾಗಾಗಿ ಯಾವುದೇ ಮುಲಾಜಿಗೊಳಗಾಗದೆ ತನಿಖೆಯನ್ನು ಮಾಡಿ ಅಂತೇಳಿ ಒಂದ್ ಕಡೆ ಪೊಲೀಸರಿಗೆ ಮಾಹಿತಿಯನ್ನ ಅಂದ್ರೆ ಸೂಚನೆ ಸಿ ಎಂ ಕೊಟ್ಟಿದ್ದಾರೆ. ಮತ್ತೆ ಅವರಿಗೆ ಒತ್ತಡ ಆಗ್ತಿರುವಂಥವ್ರಿಗೂ ಕೂಡ ಬಾಯಿ ಮುಚ್ಚಿಸ್ತಾ ಇರುವಂಥದ್ದು, ನೀವು ಮತ್ತೆ
ಅಲ್ಲ, ಈಗ ಈ
ರಮೇಶ್
ಬರಬೇಡಿ, ಈ ಕೇಸಲ್ಲಿ ನಾನು
ರಾಜಕಾರಣಿಗಳ
ರಮೇಶ್ ರಮೇಶ್
ಇಂಟರ್ಫಿಯರ್ ಆಗೋದಿಲ್ಲ ಅನ್ನುವಂಥ ಹೇಳಿದಂಥ ಸಿದ್ದರಾಮಯ್ಯ ಅವರು.
ರಮೇಶ್ ಇಲ್ಲಿಯವರೆಗಿನ ಪ್ರಕರಣವನ್ನು ನೋಡಿದಾಗ, ಯಾಕಂದರೆ ಮೋರಿಯಲ್ಲಿ ಒಗೆದು ನಾವೇ ಮಾಡಿದ್ದೀವಿ ಅನ್ನೋದನ್ನು ಕೆಲವರು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಹೇಳಿದಾಗ ಡಿ ಸಿ ಪಿ ಗಿರೀಶ್ ಮತ್ತು ಎ ಸಿ ಪಿ ಚಂದನ್ ಅವರ ತಂಡ ತನಿಖೆ ನಡೆಸಿದ್ರಿಂದ ಇದರಲ್ಲಿ darshan ಪಾತ್ರ ಇದೆ ಅಂತಕ್ಕಂಥದ್ದು ಗೊತ್ತಾಯಿತು.
ಚಂದನ್ ಕುಮಾರ್
ಅದರ ಅರ್ಥ ಆವಾಗ ಯಾರ್ದು ಒತ್ತಡ ಇರಲಿಲ್ಲ ಅಥವಾ ಪೊಲೀಸರು ಸರಿದಾರಿಯಲ್ಲಿ ತನಿಖೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು. ಸಿದ್ದರಾಮಯ್ಯ ಕೂಡ ಎಲ್ಲೂ ಇದರಲ್ಲಿ ಅಡಚಣೆಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರದ ಮಟ್ಟದಿಂದ ನಡೆದಂತೆ ಮೇಲ್ನೋಟಕ್ಕೆ ಇಲ್ಲಿಯವರೆಗೆ ಕಾಣ್ತಾ ಇಲ್ಲ. ಈಗ S P P Prasanna Kumar ಅವರನ್ನು ಬದಲಿಸಿ ಎನ್ನುವ ಒತ್ತಡ darshan ಆಪ್ತ ಸಚಿವರಿಂದ ಬರ್ತಾ ಇದೆ ಅಂತಕ್ಕಂಥದ್ದು ಮಾಹಿತಿ. ಸಿದ್ದರಾಮಯ್ಯ ಇದಕ್ಕೆ ಮಣಿತಾರ? ಯಾಕಂದರೆ ಮೇಲ್ನೋಟಕ್ಕೆ ರಮೇಶ್ ಅನಿಸ್ತಾ ಇರೋದು, ಒಂದು ವೇಳೆ ಎಸ್ ಪಿ ಪಿ ಬದಲಾವಣೆ ಮಾಡಿದರೆ ಇಡೀ darshan ಪ್ರಕರಣ ಒಂದು ಹೊಸ ಸ್ವರೂಪವನ್ನು ಪಡೆದುಕೊಳ್ಳುತ್ತಷ್ಟೇ ಅಲ್ಲ, darshan ಪರ ವಿರೋಧದ ಚರ್ಚೆ ಇಡೀ ಕರ್ನಾಟಕದಲ್ಲಿ ನಡೆದಿದೆ. ಒಂದು ವೇಳೆ ಸರ್ಕಾರ ಇದರಲ್ಲಿ ಒಂದು ಹೆಜ್ಜೆ ಇಟ್ಟರೂ ಕೂಡ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ಇಲ್ಲ ನೀವು ಪ್ರೊಟೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ, ನೀವು ವಿ ಐ ಪಿಗಳನ್ನು ಪ್ರೊಟೆಕ್ಟ್ ಮಾಡ್ತೀರಿ ಅಂತಕ್ಕಂಥ ಕೆಟ್ಟ ಹೆಸರು ಬರುತ್ತೆ. ಇದನ್ನು ಸಿದ್ದರಾಮಯ್ಯ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಪ್ರಶಾಂತ್, ನೀವು ಹೇಳಿದ ರೀತಿ ಇಲ್ಲಿಯವರೆಗೆ ಇಟ್ಟಂತ ಹೆಜ್ಜೆಗಳಲ್ಲಿ ಒಂದು ಹೆಜ್ಜೆಯನ್ನ ಹಿಂದಕ್ಕಿಟ್ಟಿದ್ದೇ ಆದಲ್ಲಿ ನಿಜಕ್ಕೂ ಇಡೀ ರಾಜ್ಯದಲ್ಲಿ ಈ ಪ್ರಕರಣದಲ್ಲಿ ಸರ್ಕಾರ ಎಲ್ಲ ಒಂದ್ ಕಡೆ ಒತ್ತಡಗಳಿಗೆ ಮಣಿದಿದ್ಯಾ ಅನ್ನುವಂಥ ಒಂದು ಅನುಮಾನ, ಅದಕ್ಕೆ ಅನುಮಾನ ಆಗುತ್ತೆ. ಸೊ ಅನುಮಾನಕ್ಕೆ ದಟ್ಟ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ಹಾಕುವಂಥ ನಿಟ್ಟಿನಲ್ಲಿ darshan ಅವರಿಗೆ ಆಪ್ತ ಆಗಿರುವಂಥ ಸಚಿವರು, ಕಾಂಗ್ರೆಸ್ನ ಇಬ್ಬರು ನಾಯಕರು, ಬಿಜೆಪಿ ಒಬ್ಬರು ನಾಯಕರು ಅವರಿಗೆ ಒಂದು ಬ್ಯಾಟಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ ಅನ್ನುವಂಥದ್ದು. ಆದ್ರೆ ಇದುವರೆಗೆ ಸಿದ್ದರಾಮಯ್ಯ ಅವರು ಇದನ್ನ ಒಪ್ಕೊಂಡಂತೆ ಕಾಣ್ತಾ ಇಲ್ಲ. ಆ ಮಧ್ಯೆನೇ ಕೆಲವರು ಅದನ್ನ ಬೇರೆ ವಕೀಲರುಗಳನ್ನು ಸಂಪರ್ಕ ಮಾಡುವ ಮೂಲಕ ಪ್ರಸನ್ನ ಕುಮಾರ್ ಅವ್ರನ್ನ ಬದಲಾವಣೆ ಮಾಡ್ತಾ ಇದೀವಿ, ನೀವು ಇದನ್ನ ಚಾರ್ಜ್ ತಗೊಳ್ಳಿ, ನೀವು ಓಕೆ ಅಂದ್ರೆ ನಾವು ಅದನ್ನ ನೋಟಿಫಿಕೇಶನ್ ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಏನು ಪ್ರಯತ್ನಗಳು ನಡೀತಾ ಇರುವಂತದ್ದು. ಆ ಒಂದು ವಿಚಾರದಲ್ಲಿ ಸಾಕಷ್ಟು ಬೇಸರ ಆಗಿದೆ ತನಿಖಾ ತಂಡ. ಈ ಬೇಸರ ಈಗಿನ ಯಾಕೆಂದ್ರೆ ಪೊಲೀಸರೇ ಒಂದು ಶಿಫಾರಸ್ ಮೇಲೆ ಕೂಡ ಎಸ್ ಪಿ ಪಿ ಅವರು ನೇಮಕ ಆಗಿದ್ದು. ಅಂದ್ರೆ S P P Prasanna Kumar ಈ ಕೇಸಲ್ಲಿ ಯಾಕೆ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಅಂದ್ರೆ ಅವರು ಎನ್ ಐ ಎ ಪ್ರಕರಣಗಳಲ್ಲಿ ತನಿಖೆಯ ತನಿಖಾಧಿಕಾರಿಗಳ ಜೊತೆ ಮಾತಾಡ್ತಾರೆ, ತನಿಖಾ ಹಂತದಲ್ಲಿ ಅವರು ಭಾಗಿಯಾಗ್ತಾರೆ, ಮತ್ತೆ ಟ್ರಯಲ್ನಲ್ಲಿ ಅವರು ಭಾಗಿಯಾಗ್ತಾರೆ. ಅಂದ್ರೆ ಎನ್ ಐ ಎ ಕೇಸ್ಗಳಲ್ಲಿ ಒಂದು ಟೆಕ್ನಿಕಲ್ ಎವಿಡೆನ್ಸ್ಗಳು ಮಾತ್ರ ಅಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಕೇಸ್ನಲ್ಲಿ ಕೂಡ ಇರುವಂಥ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಇಟ್ಕೊಂಡೇ ಈ ಒಂದು ಕೇಸನ್ನ ಅಂತಿಮವಾಗಿ ಟ್ರಯಲ್ನಲ್ಲಿ ಗೆಲ್ಲಬೇಕಾಗಿರುವಂಥದ್ದು. ಹಾಗಾಗಿ ಪ್ರಸನ್ನ ಕುಮಾರ್ ಅವರೇ ಅತ್ಯಂತ ಸೂಕ್ತವಾದಂತಹ ವಕೀಲರು ಅನ್ನುವಂಥದ್ದು. ಹಾಗಾಗಿ ಈ ಈ ಹಂತದಲ್ಲಿ ಒಂದು ವೇಳೆ ನಮಗೆ ನಿನ್ನೆ ಸಂಜೆಯಿಂದ ಸಿಕ್ಕಂತ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ಮಣಿದಿದ್ದೇ ಆದಲ್ಲಿ ನಿನ್ನೆ ತಡರಾತ್ರಿ ಹೊತ್ತಿಗೆ ಆಗಲೇ ಆದೇಶ ಬರಬೇಕಾಗಿತ್ತು. ಆದರೆ ಈಗ ಇನ್ನು ಇನ್ನೂ ಆದೇಶ ಬರದೇ ಇರೋದ್ರೆ ಇಲ್ಲೊಂದು ಕಡೆ ಸಿದ್ದರಾಮಯ್ಯ ಅವರು ಆ ರೀತಿಯಾದಂಥ ಒತ್ತಡದ ತಂತ್ರವನ್ನ ಆಗ್ತಾ ಇದ್ದಾರೆ, ಅವರಿಗೆ ಒಂದಿಷ್ಟು ಹಿನ್ನಡೆ ಆಗೋ ರೀತಿಯಲ್ಲಿ ಒಪ್ಕೊಂಡಿಲ್ಲ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂಥದ್ದು. ಇವತ್ತು ಸಂಜೆ ಒಳಗಾಗಿ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ ಪ್ರಶಾಂತ್. ಸಿದ್ದರಾಮಯ್ಯ ಅವರು ಆ ಒತ್ತಡಕ್ಕೆ ಮಣಿತಾರ ಇಲ್ವಾ, ಅಥವಾ ಇವತ್ತು ಸಂಜೆ ಒಳಗೆ ಒಂದು ಯಾವುದೇ ಆದೇಶ ಆಗದೇ ಇದ್ರೆ ನಿಜಕ್ಕೂ ಎಲ್ಲ ಒಂದ್ ಕಡೆ ಈ ಒತ್ತಡ ಹಾಕುವಂತ ನಾಯಕರುಗಳಿಗೆ, ಒತ್ತಡ ಹಾಕುವಂತ ಸಚಿವರಿಗೆ ಒಂದು ತಪರಾಕಿ ಕೊಟ್ಟಂತೆ ಆಗುತ್ತೆ ಅನ್ನುವಂಥದ್ದು ನಮಗೆ ಸಿಕ್ಕಿರುವಂಥ ಮಾಹಿತಿ. ಆದ್ರೆ ಪ್ರಸನ್ನ ಕುಮಾರ್ ಅವರ ಬದಲಾವಣೆಯ ಪ್ರಯತ್ನ, ಈ ವಿಚಾರಗಳು ಹೊರಗೆ ಬಂದಿರುವಂತದ್ದು, ವಿಶೇಷವಾಗಿ ತನಿಖಾ ಮಾಡ್ತಾರಂತ ತನಿಖಾ ತಂಡಕ್ಕೆ ತುಂಬಾ ಬೇಸರ, ಅಸಮಾಧಾನ ಆಗಿರುವಂತಹದ್ದು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಈ ಕೇಸ್ನಲ್ಲಿ ಒಂದು ತನಿಖಾ ಹಂತದಲ್ಲಿ ಎಸ್ ಪಿ ಪಿ ಆದಂತಹ ಪ್ರಸನ್ನ ಕುಮಾರ್ ಠಾಣೆಗೆ ಹೋಗಿ ತನಿಖಾ ತಂಡದ ಜೊತೆ ಮಾತಾಡೋ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಸಲಹೆಗಳು ಕೂಡ ಈ ಒಂದು ತನಿಖೆಗೆ, ತನಿಖಾ ಪ್ರೋಸೆಸ್ಗೆ ತುಂಬಾ ಹೆಲ್ಪ್ ಆಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇರುವಂತದ್ದು. ಹಾಗಾಗಿ ಸರ್ಕಾರ ಮಣಿಯುತ್ತಾ ಅಥವಾ ಯಾರೇ ಏನೇ ಒತ್ತಡ ಹಾಕಿದ್ರು ಕೂಡ ನಮ್ಮ ನಿರ್ಧಾರ ಅಚಲ, ಅಂದ್ರೆ ಖಚಿತ, ಇದನ್ನ ಬದಲಾವಣೆ ಮಾಡಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾ ಅನ್ನುವಂಥದ್ದೇ ಈಗ ಸದ್ಯಕ್ಕಿರುವಂತಹ ಒಂದು ಪ್ರಶ್ನೆ ಪ್ರಶಾಂತ್.
ರಮೇಶ್, ನನ್ ಕೇಳೋದಿದೆಯಾ?
ಎಲ್ಲ ಕೇಳಿ ಕೇಳಿ ಇಲ್ಲ ರಮೇಶ್, ನಿಮ್ಮ ಈ ನಿನ್ನೆಯ ವರದಿಯಿಂದಲೇ ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಾಲಯದಲ್ಲೂ ಕೂಡ ಒಂದು ರೀಥಿಂಕಿಂಗ್ ಶುರು ಆಗಿರುತ್ತೆ ಅಂತ ನನಗನ್ಸುತ್ತೆ.
ಪ್ಲೀಸ್ ಪ್ಲೀಸ್ ಕಂಟಿನ್ಯೂ ರಮೇಶ್.
ಯಾಕಂದರೆ this is what journalism is all about. ಎಲ್ಲಿ ತಪ್ಪಾಗ್ತಿದೆಯೋ ಅಲ್ಲಿ ಸರ್ಕಾರಕ್ಕೆ ಅದನ್ನು ಕಿವಿ ಮಾತು ಹೇಳುವ ಅಥವಾ ಕಿವಿ ಹಿಂಡಿ ಹೇಳುವ ಒಂದು ಪರಿಸ್ಥಿತಿಯಲ್ಲಿ ಪತ್ರಕರ್ತರಿದ್ದಾಗಲೇ ಸರ್ಕಾರವುಗಳು ಕೂಡ ಸರಿದಾರಿಯಲ್ಲಿ ನಡೀತವೆ ಅಂತ ಅನಿಸುತ್ತೆ. It is obvious ಅಲ್ವಾ? ಅಂದರೆ ರಮೇಶ್, ಈ ನಿರ್ಣಯವನ್ನೇನಾದರೂ ಸರ್ಕಾರ ತೆಗೆದುಕೊಂಡ್ರೆ ಸರ್ಕಾರ ದರ್ಶನ್ರನ್ನು ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥ ಆಬ್ವಿಯಸ್ ಮೆಸೇಜ್ ಜನರಿಗೆ ಹೋಗುತ್ತೆ. ನನಗನ್ಸುತ್ತೆ ಸಿದ್ದರಾಮಯ್ಯ ಇದರಿಂದ ದೂರ ಉಳಿತಾರೆ ಅಂತಕ್ಕಂಥದ್ದು ನನ್ನ ರೀಡಿಂಗ್ ಅಂತ ಅನಿಸುತ್ತೆ ರಮೇಶ್.
ಖಂಡಿತ ಪ್ರಶಾಂತ್, ನೀವೇನು ಹೇಳಿದ್ರಿ ಅಂದ್ರೆ Suvarna News ಈ ಒಂದು ವಿಚಾರವನ್ನ ಯಾಕೆ ಪ್ರಸನ್ನ ಕುಮಾರ್ ಅವರು ಬೇಕು ಅಥವಾ ಈ ಯಾಕೆ ಒತ್ತಡ ಹಾಕುವಂತವರ ತಂತ್ರ ಏನು ಅನ್ನುವಂಥದ್ದನ್ನ ಒಂದು ವಿಸ್ತಾರವಾದಂಥ ವರದಿಯನ್ನ ಮಾಡುವ ಮೂಲಕ ಯಾರಿಗೆ ಅಂದ್ರೆ ಮೆಸೇಜ್ ಅನ್ನ ಮುಟ್ಟಿಸಬೇಕು, ಬದಲಾವಣೆ ಮಾಡಬೇಕು ಅನ್ನುವಂಥವ್ರಿಗೆ ಒತ್ತಡ ಹಾಕ್ತದೆ ಸರಿಯಲ್ಲ ಅನ್ನುವಂಥದ್ದು ಒಂದು ವಿವರವಾದಂಥ ವಿಚಾರವನ್ನ ಈ ನಮ್ಮ ವರದಿಯಲ್ಲಿ ಅವರಿಗೆ ಗಮನಕ್ಕೆ ಬಂದಿದ್ದೆ. ಆದಲ್ಲಿ ನಿಜಕ್ಕೂ ಏನಾದರೂ ಬದಲಾವಣೆ ಮಾಡಬೇಕು ಅನ್ನುವಂಥ ಮನಸ್ಸು ಮಾಡಿದ್ರೂ ಕೂಡ ಅದನ್ನ ಬದಲಾವಣೆ ಮಾಡಲಿಕ್ಕೆ ಒಂದಷ್ಟು ಸಹಕಾರಿ ಆಗತ್ತೆ. ಅದು ನಿಜಕ್ಕೂ ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರ ಅದನ್ನ ನಿಜಕ್ಕೂ ಒಪ್ಕೊಂಡಂತೆ ಕಾಣ್ತಾ ಇಲ್ಲ. ಸೊ ಅದರಲ್ಲಿ ಈಗ ಮತ್ತೊಂದು ವಿಚಾರ, ಈ ನಿನ್ನೆ ಸಂಜೆಯ ಮೇಲೆ ಈ ರೀತಿಯಾದಂಥ ವಿಚಾರಗಳು ಕೇಳಿ ಬರ್ತಾ ಇರೋದ್ರಿಂದ ತನಿಖಾ ತಂಡದ ಅಧಿಕಾರಿಗಳು ಕೂಡ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡುವಂತ ಒಂದು ತೀರ್ಮಾನ ಮಾಡದಂತೆ ಕಾಣ್ತಾ ಇರುವಂತದ್ದು, ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಯಾಕೆಂದ್ರೆ ಪ್ರಸನ್ನ ಕುಮಾರ್ ಅವರು ಮುಂದುವರೆದಿದ್ದೇ ಆದಲ್ಲಿ ಈ ಒಂದು ಕೇಸಿಗೆ ಒಂದು ದೊಡ್ಡ ಸ್ಟ್ರೆಂತ್ ಇರುತ್ತೆ. ಅವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬೇಡಿ, ಅಥವಾ ನಿಮ್ಗೆ ಏನಾದರೂ ಬೇರೆಯವ್ರನ್ನ ನೇಮಕ ಮಾಡಬೇಕು ಅನ್ನೋದಿದ್ರೆ ಪ್ರಸನ್ನ ಕುಮಾರ್ಗೆ ಅಸಿಸ್ಟೆಂಟ್ ಆಗಿ ಕೊಡಿ, ಆದ್ರೆ ಪ್ರಸನ್ನ ಕುಮಾರ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬೇಡಿ.
ಓಕೆ
ಆದಷ್ಟು ಈಗ ಆಗಿರುವಂತಹ ಆದೇಶವನ್ನ ನಿರ್ ಆದೇಶವನ್ನ ಬದಲಾವಣೆ ಮಾಡುವಂಥದ್ದಾಗ್ಲಿ ಬೇರೆಯವ್ರ ನೇಮಕ ಮಾಡುವಂಥದ್ದಾಗ್ಲಿ ಮಾಡಬಾರ್ದು ಅನ್ನುವಂಥದ್ದು. ಹಾಗಾಗಿ ನಮ್ಮ ನಿನ್ನೆ ರಾತ್ರಿಯ ಅಂದ್ರೆ ನ್ಯೂಸ್ ಅವರ್ನಲ್ಲಿ ಮಾಡಿದಂಥ ವರದಿ ಏನಿದೆ ಆ ವರದಿ
ರಮೇಶ್ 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 ನೀವು ಇಷ್ಟು ಪ್ರಕರಣಗಳನ್ನು ನೋಡಿದಿರಿ, ಬೇರೆ ಬೇರೆ ಕ್ರೈಮ್ ಪ್ರಕರಣಗಳನ್ನು, ಕೋರ್ಟ್ ಟ್ರಯಲ್ಸ್ಗಳನ್ನು. ಈ ಪ್ರಕರಣ ಮೇಲ್ನೋಟಕ್ಕೆ ಅನಿಸ್ತಾ ಇರೋದು ನೋಡಿ, ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಕರೆದುಕೊಂಡು ಬೆಂಗಳೂರಿಗೆ ಬಂದಿದ್ದೇ darshan ಫೋನ್ ಕಾಲ್ ಮತ್ತು ಪವಿತ್ರ ಗೌಡ ಕಾರಣದಿಂದ. ಹೀಗಾಗಿ ನೀವು ಏನೇ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು, ಎಸ್ ಪಿ ಪಿಗಳನ್ನು ಬದಲಾವಣೆಯ ಪ್ರಯತ್ನ ಮಾಡಿದರೂ ಕೂಡ ಯಾರು ಯಾಕೆ ಎಲ್ಲಿ ಹತ್ಯೆ ನಡೀತು ಅಂತಕ್ಕಂಥ ಪ್ರಶ್ನೆ ಬಂದಾಗ Darshan and Pavithra will be in the ring. ಇಷ್ಟೆಲ್ಲ ಆದಮೇಲೂ ಕೂಡ ದರ್ಶನ್ರನ್ನು ಉಳಿಸ್ಕೊಳ್ತೀವಿ, ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಅವರ ಅವರ ಹಿಂಬಾಲಕರು ಅನ್ನೋಲ್ಲ, ಅವರ ಮಿತ್ರ ರಾಜಕಾರಣಿಗಳಿಗೆ ಇನ್ನೂ ಆ ಭ್ರಮೆಯಲ್ಲಿದ್ದಾರೆ.
ಪ್ರಶಾಂತ್, ನೀವು ಹೇಳಿದ ರೀತಿ ಅಂದ್ರೆ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದು ಮತ್ತೆ ಅದನ್ನ ದರ್ಶನ್ಗಾಗ್ಲಿ ಅಥವಾ ಪವನ್ಗಾಗ್ಲಿ ತಿಳಿಸಿ ಈ ರೀತಿ ನನಗೆ ತೊಂದರೆ ಕೊಡ್ತಾ ಇದ್ದಾನೆ ಅನ್ನುವಂಥ ಏನೋ ಒಂದು ಅವ್ರಿಗೆ ಸೂಚನೆ ಕೊಡ್ತಾರೆ. ಅಲ್ಲಿಂದ ಶುರುವಾಗಿ ರೇಣುಕಾಸ್ವಾಮಿನ ಕರ್ಕೊಂಬಂದು ಅಲ್ಲೇ ಮಾಡಿ ಅವನ ಡೆಡ್ ಬಾಡಿಯನ್ನ ಎಸೆದು ಸಾಕ್ಷ್ಯನಾಶ ಮಾಡುವರ್ಲಿಕ್ಕೆ ಮಾಡುವಂಥ ಎಲ್ಲ ತಂತ್ರಗಳೇನಿದೆ ಅದೆಲ್ಲವೂ ಕೂಡ ಅತ್ಯಂತ ಪ್ರಮುಖವಾದ ವಿಚಾರವಂಥದ್ದು. ಹಾಗಾಗಿ ಟೆಕ್ನಿಕಲಿ ವೆರಿ ಸ್ಟ್ರಾಂಗ್ ಆದಂಥ ಪ್ರಕರಣ ಇರುವಂಥದ್ದು. ಹಾಗಾಗಿ ಟೆಕ್ನಿಕಲ್ ವಿಚಾರಗಳನ್ನ ಹೇಗೆ ಕೋರ್ಟ್ನಲ್ಲಿ ಸಮರ್ಥವಾಗಿ ವಾದ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಪ್ರಶಾಂತ್, ನಾವು ನೀವು ಕೇಳಿದ ರೀತಿ ಅಂದ್ರೆ ಎನ್ I A ಪ್ರಕರಣಗಳೇನಿದೆ ಅಂದ್ರೆ ಎನ್ I A ಪ್ರಕರಣಗಳಲ್ಲಿ ಅವರು ನೇರವಾಗಿ ಅಂದ್ರೆ ಅಲ್ಲಿ ಟೆರರಿಸ್ಟ್ಗಳು ಮೇಲೆ ಕೂತಂತ ಮಾಸ್ಟರ್ ಮೈಂಡ್ಗಳು ಅಂದ್ರೆ ನೇರವಾಗಿ ಅವ್ರು ಬರೋದಿಲ್ಲ, ಆದ್ರೆ ಎಲ್ಲವೂ ಕೂಡ ಟೆಕ್ನಿಕಲಿಯಾಗಿ ಅವರು ಒಂದು ಏನೋ ಕೆಲಸವನ್ನ ಮಾಡ್ತಾರೆ. ಆ ರೀತಿಯಾದಂಥ ಒಂದು ಟೆಕ್ನಿಕಲ್ ಅನ್ನ assess ಮಾಡುವಂಥದ್ದು, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಅಲ್ಲಿ ಕೋರ್ಟ್ನಲ್ಲಿ ವಿಚಾರವನ್ನ ಮನದಟ್ಟು ಮನದಟ್ಟು ಮಾಡುವಂತೆ ವಾದ ಮಾಡುವಂಥ ವಿಚಾರದಲ್ಲಿ ಪ್ರಸನ್ನ ಕುಮಾರ್ ಎತ್ತಿದ ಕೈ ಅನ್ನುವಂಥದ್ದು.
Okay
ಹಾಗಾಗಿ ಈಗಿರುವಂಥ ಅಂದ್ರೆ ಬೇರೆಯವರು ಬಂದ ನಂತರ ಹಳ್ಳ ಹಿಡಿತದೆ ಅನ್ನೋದಕ್ಕಿಂತ ಇರುವಂಥ ಸಾಕ್ಷಿಗಳನ್ನ ಕೋರ್ಟ್ನಲ್ಲಿ ತುಂಬಾ ಸಮರ್ಥವಾಗಿ ವಾದ ಮಾಡಲಿಕ್ಕೆ ಒಂದು ನಾಲೆಡ್ಜ್ ಇರುವಂತಹ ಮತ್ತೆ ಇಂಟಿಗ್ರಿಟಿ ಇರುವಂತಹ, ಯಾವುದೇ ಒತ್ತಡಗಳಿಗೆ ಮಣಿದೇ ಇರುವಂತಹ. ಮತ್ತೆ ಒಂದು ವಿಚಾರವನ್ನ ನಾವು ಗಮನಿಸಬೇಕು ಪ್ರಶಾಂತ್, ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಕಡೆ N I A, E D, C B I ಅಂತಹ ಒಂದು ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ಲಾಂಗೆಸ್ಟ್ ಟೆನ್ಯೂರ್ ಅಲ್ಲಿ ಒಬ್ಬರೇ ಒಬ್ಬ ವಕೀಲರು ಯಾರಾದರೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅದು ಪ್ರಸನ್ನ ಕುಮಾರ್. ಯಾಕೆಂದ್ರೆ ಅವ್ರಿಗಿರುವಂತಹ ಒಂದು ಏನೋ ಆ ಇಂಟಿಗ್ರಿಟಿ ಮತ್ತೆ ಪ್ರಾಮಾಣಿಕತೆ ಮತ್ತೆ ಯಾರಿಗೂ ಮಣಿದೇ ಇರುವಂತಹ ಒಂದು ಸ್ವಭಾವ.
okay
ಹಾಗಾಗಿ ಅಂತಹ ವಕೀಲರು ಮುಂದುವರೆದಿದೆ. ಅದಲ್ಲಿ ಈ ಕೇಸ್ನಲ್ಲಿ ನಾವು ಮುಂದೆ ಜಾಮೀನು ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಮತ್ತೆ ಟ್ರಯಲ್ ಸಂದರ್ಭದಲ್ಲಿ ಗೆಲ್ತೇವೆ ಅನ್ನುವಂಥ ವಿಶ್ವಾಸ ಪೊಲೀಸರಿಗಿರುವಂತದ್ದು. ಹಾಗಾಗಿ ಪೊಲೀಸರು ಆದಷ್ಟು ಪ್ರಸನ್ನ ಕುಮಾರ್ ಅವ್ರನ್ನೇ ಉಳಿಸ್ಕೋಬೇಕು ಅಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಖಚಿತ ಮಾಹಿತಿ ಸಿಗ್ತಾ ಇದೆ ಪ್ರಶಾಂತ್.
ರೈಟ್ ರಮೇಶ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.